ಇಲ್ಲಿ ಬನ್ರಿ. ಏ, ಇಲ್ಲಿ ನೋಡಪ್ಪ ನಮ್ಮ ಹುಡುಗರು, ಏ ಕಾರ್ಯಕರ್ತರು, ವೇದಿಕೆ ಮುಂದೆ ಬನ್ರಿ. ನಡೀರಿ, ಮುಂದೆ ನಡೀರಿ. ಏ ಮುಂದೆ ಒಂದ್ ಸೆಕೆಂಡ್ ಇರಿ, ಒಂದ್ ಸೆಕೆಂಡ್ ಇರಿ. ಹಾ, ಸೌಂಡ್ ಅಂತ ಪಾಪ. ಸ್ವಾಗತವನ್ನು ಬಯಸ್ತೇವೆ. ಸದ್ದಾಮಣ್ಣವರು ಮತ್ತೆ ಮದ್ದೂರಣ್ಣವರು ಹ್ಮ್ ಬಂದಿದ್ದಾರೆ, ಅವ್ರಿಗೂ ಸ್ವಾಗತ. ದಯಮಾಡಿ ಎಲ್ಲ ಕೂತ್ಕೊಬಿಡಿ. ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ರೆ ಸದ್ದಾಮಣ್ಣವರು ಮತ್ತೆ ಮದ್ದೂರಣ್ಣವರು ದಯವಿಟ್ಟು ಕೂತ್ಕೊಳ್ಳಿ. ಈಗೆಲ್ಲ ಸ್ವಲ್ಪ ಇಳಿದ್ರೆ ನೀವು ಏ, ಹೇಳಿದ ಮಾತು ಕೇಳ್ರಪ್ಪ. ಯಾಕೆ ಕಾರ್ಯಕ್ರಮ ಆಗ್ಬೇಕು ಬೇಡಪ್ಪ? ಅವ್ರಿಗೆ ಯಾಕೆ ಸುಮ್ಮನೆ ಇದು ಮಾಡ್ತೀರ?
ನಾವು ತಗೊಳಕ್ಕಾಗಲ್ಲ, ಲೈವ್ ಆಗಿ ವಿಡಿಯೋಗಳು ಹಾಕಿದೀವಿ ಇಲ್ಲಿ.
ಏ, ಯಾರು?
Bad boys on the street, bad boys ಬರ್ತಾವ್ರೆ on the street.
ಯಾರು ಬರ್ತಾರೆ ವೇದಿಕೆ ಮೇಲೆ?
ಸೈ ಸೈ ಎಲ್ಲಿದ್ರು ಸೈ ಸೈ, ಎಲ್ಲಿ ಹೋದ್ರು ಸೈ ಸೈ, ಮಾಡೋ ಸೈ ಮಕ್ಕಳು ನಾವು. ಸೈ ಸೈ ಹೆಂಗಿದ್ರು ಸೈ ಸೈ, ಯಾರಿದ್ರು ಸೈ ಸೈ.
ಇಲ್ಲಿನ ಎಂ ಎಲ್ ಎ ಅವರು, ಮದ್ದೂರಪ್ಪನು ಎಲ್ಲ ಮಾತಾಡ್ಲಿ, ಆಮೇಲೆ ನಾನು ನಿಮ್ ಜೊತೆ ಮಾತಾಡ್ತೀನಿ. ಅಲ್ಲಿವರೆಗೂ ಆರಾಮಾಗಿರ, ರಸ್ತ ಆರಾಮಾಗಿರ್ರ, ಇರ್ರ ಇರ್ರ.
ನಿನಗೊಂದು ಪ್ರೇಮದ ಪತ್ರ ಬರೆಯೋದು ನನಗಾಸೆ.
ನಾನೇ ಇರುವೆ ಹತ್ರ, ಬಿಡುವ ಆಸೆ ಕೂಸೆ.
ಕನ್ನ ಮಲ್ಲಗೆ ಕರುನಾಡ ಮಿಡಿಯಲಿ.
ಬೆಳ್ಳಿ I love you, Anekal ಮೇಲಾಣೆ,
ನಿನಗೊಂದು ಪ್ರೇಮದ ಪತ್ರ ಬರೆಯೋದು ನನಗಾಸೆ. ನಾನೇ ಇರುವೆ ಹತ್ರ.
ಬಿಡುವ ಆಸೆ ಕೂಸೆ.
ಸಿನಿಮಾ ನೋಡಿ, ಥಿಯೇಟರ್ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ. Land lord cinema extraordinary cinema, ಎಲ್ಲ ಕಡೆ ಪ್ರಶಂಸೆ, ತುಂಬಾ ಚೆನ್ನಾಗಿರೋ ಸಿನಿಮಾ. ನೀವೆಲ್ಲ ಆನೇಕಲ್ನವರು ಇಲ್ಲಿ ಫಸ್ಟ್ ಹಿಟ್ ಮಾಡಬೇಕು, ಮಾಡ್ತೀರಾ? ನಾಳೆನೇ ಥಿಯೇಟರ್ ಫುಲ್ ಆಗ್ಬಿಡ್ಬೇಕು. ಅಂದ್ರೆ ನೀವು ಫುಲ್ ಆಗ್ಬಿಡೋದಲ್ಲ, ಥಿಯೇಟರ್ಗೆ ಹೋಗಿ ಸಿನಿಮಾನ ಫುಲ್ ಮಾಡಿ. ನಮಸ್ಕಾರ.
ಎಲ್ಲ ನನ್ನ ಆನೇಕಲ್ ಜನತೆಗೆ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಯಾಕೆ ಅಂತ ಹೇಳಿದ್ರೆ, ನನ್ನ ಮೇಲೆ ವಿಶ್ವಾಸ ಇಟ್ಟು ಮೂರು ಬಾರಿ ತಾವೆಲ್ಲರೂ ಕೂಡ ಆಯ್ಕೆ ಮಾಡಿದ್ದೀರಾ. ಆ ಋಣವನ್ನು ತೀರಿಸುವಂತ ಕೆಲಸವನ್ನ ನಾನು ಪ್ರಾಮಾಣಿಕವಾಗಿ ಮಾಡುವಂತ ಒಂದು ಹೆಜ್ಜೆಯನ್ನ ಇಟ್ಕೊಂಡು ಮಾಡ್ತಾ ಇದ್ದೇನೆ. ಇದೇ ರೀತಿಯಾಗಿ ನಿಮ್ಮೆಲ್ಲರ ಒಂದು ಪ್ರೀತಿ ವಿಶ್ವಾಸ ಇರಲಿ. ನೀವೇನು ನಂಬಿರ್ತೀರಾ ಆ ನಂಬಿರ್ತಕ್ಕಂಥದಕ್ಕೆ ಯಾವತ್ತೂ ಕೂಡ ಚ್ಯುತಿ ಬರದ ರೀತಿಯಲ್ಲಿ ನಾನು ನಡ್ಕೊಳ್ತೀನಿ ಅನ್ನುವಂಥ ಒಂದು ಮಾತನ್ನು ಹೇಳ್ತಾ, ಈ ಒಂದು ಕಾರ್ಯಕ್ರಮವನ್ನ, ನನ್ನ ಹುಟ್ಟುಹಬ್ಬವನ್ನ ನನ್ನ ಸ್ನೇಹಿತರು ಎಲ್ಲರೂ ಕೂಡ ಸೇರಿ ಇವತ್ತು ನಮ್ಮ ಸದ್ದಾಮರವರು, ಮಧುರಪ್ಪನವರು, ನಮ್ಮ ಹರೀಶ್ ಅವರು, ಪದ್ಮೀರವರು, ಕೃಷ್ಣಮೂರ್ತಿರವರು, ಮತ್ತೆ ಎಲ್ಲ ನನ್ನ ಸ್ನೇಹಿತರುಗಳು, ಎಲ್ಲೂ ಯಾರು ಕೂಡ ಅನ್ಯಥಾ ಭಾವಿಸ್ಬೇಡಿ, ಎಲ್ಲ ನಮ್ಮ ಸ್ನೇಹಿತರುಗಳು, ಆಮೇಲೆ ಮನೋಹರ್ ಅವರವರು, ಯಲ್ಲಪ್ಪನವರು ಎಲ್ಲರೂ ಕೂಡ ಸೇರಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ನಾನು ನಿಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಇದೇ ರೀತಿಯಾಗಿ ನಿಮ್ಮ ಪ್ರೀತಿ ವಿಶ್ವಾಸ ಇರಲಿ ಅಂತೇಳಿ ಮತ್ತೊಮ್ಮೆ ದುನಿಯಾ ದುನಿಯಾ ವಿಜಯ್ ಅವರು ತುಂಬಾ ಉತ್ತಮವಾದಂತ ಒಂದು ಸಿನಿಮಾವನ್ನ ಇವತ್ತು ಮಾಡಿದ್ದಾರೆ, ಲ್ಯಾಂಡ್ ಲಾರ್ಡ್. ತುಂಬಾ ಉತ್ತಮವಾದಂತ ಒಂದು ಸಿನಿಮಾ. ತಾವೆಲ್ಲರೂ ಕೂಡ ಹೋಗಿ ನೋಡಿ, ತುಂಬಾ ಸತ್ವ ಇರ್ತಕ್ಕಂಥ ಒಂದು ಸಿನಿಮಾ ನೋಡಿ ಅವರಿಗೆ ಬೆಂತಟ್ಟುವಂತ ಕೆಲಸವನ್ನ ಮಾಡಬೇಕು ಅಂತೇಳಿ ನಾನು ಹೃದಯಪೂರ್ವಕವಾಗಿ ತಮ್ಮಲ್ಲಿ ಕೇಳ್ಕೊಳ್ತೇನೆ.
ಸರ್, ಅವಾಗಿಂದ ಹಾಡೆಲ್ಲ ನಡೀತಾ ಇತ್ತು. ನೀವು ಬಂದ್ರಿ, ಡಾನ್ಸ್ ಮಾಡಿದ್ರಿ, ಹಾಡ್ ಆಡಿದ್ರಿ, ಫುಲ್ ವೈಬೇ ಚೇಂಜ್ ಆಗೋಯ್ತು ಸರ್. ಆನೇಕಲ್ಲಲ್ಲಿ ಹಬ್ಬ ವಾತಾವರಣ ಸೃಷ್ಟಿ ಆಗೋಯ್ತು. ಸೊ ನಿಮ್ಮಿಂದ ಒಂದು ಡೈಲಾಗ್ ಕೇಳಿಸ್ಕೋಬೇಕು ಅಂತ ಆನೇಕಲ್ ಜನ ಕಾಯ್ತಿದ್ದಾರೆ.
ಇಂಡಿಪೆಂಡೆಂಟ್ ಆಗಿ, ಇಂಡಿವಿಜುವಲ್ ಆಗಿ ಆನೆಕಲ್ಲಿಂದ ಬೆಳ್ಕೊಂಡ್ ಬಂದಿರೋ ಆಲದ ಮರ ಕಣೋ ನಾನು. ನಿನ್ನಂತ ದುಶ್ಮನು ನೀನು ಬಾ ಅಂದ್ರೆ ನಾನು ಬರ್ತೀನೋ ಇಲ್ವೋ, ಹೆಂಗ ಬತ್ತೀಯ ನೋಡೋಣ ಅಂದ್ರೆ ಮಾತ್ರ. ನಿಮ್ಮ ಅಮ್ಮನಾಣೆಗೂ ಬರ್ತೀನಿ. ನಿನ್ನಂತ ಸಾವಿರ ಜನ ದುಶ್ಮನ್ ಉಟ್ಕೊಂಡ್ರು ನನಗೆ ನೋ ಬರೀ. ಯಾಕಂದ್ರೆ ನಾನು ಹುಟ್ಟಿದ್ದೆ ಜನವರಿ.
Wow, super sir. Sir, thank you so much first of all ಬಂದಿದ್ದಕ್ಕೆ. ತುಂಬಾ ಅದ್ಭುತವಾಗಿ ಕಾರ್ಯಕ್ರಮ ನಿಮ್ಮಿಂದಾನೇ ಒಂದು ಅದ್ಭುತವಾಗಿ ನಡೆದಿದೆ. ಸೊ ಇನ್ನೊಂದ್ಸರಿ ಲಾಸ್ಟ್ ಟೈಮ್ ಅವರು ಬೀಳ್ಕೊಡೆ ಕೊಡೋಣ. ಸೊ ಎಲ್ಲ ಅವರಿಗೆ ಬಾಯ್ ಹೇಳುವ ಸಮಯ ಬಂದಿದೆ.
ನಾನು ಮಾತಾಡಿದ್ರೆ ಬಿಡ್ತಾರ?
ಸರ್, ನೀವು ಮಾತಾಡಿ, ನೀವು ಹಾಡ್ ಆಡಿದ್ರಿ, ಡಾನ್ಸ್ ಮಾಡಿದ್ರಿ, ಡೈಲಾಗು, ಲಾಸ್ಟ್ ಇದೊಂದು ಮಾತು ಪ್ಲೀಸ್ ಸರ್.
ಎರಡು ಮಾತಾಡ್ಬೋದಣ. ಪ್ರೀತಿಯ ಎಲ್ಲ ನನ್ನ ಆನೇಕಲ್ ಬಂಧು ಮಿತ್ರರೇ, ನಿಮಗೆಲ್ಲ ಗೊತ್ತಿರೋ ಹಾಗೆ ಲ್ಯಾಂಡ್ ಲಾರ್ಡ್ ಅನ್ನೋ ಒಂದು ಸಿನಿಮಾ ತುಂಬಾ ದೊಡ್ಡ ಮಟ್ಟಕ್ಕೆ ಎಲ್ಲ ಕಡೆ ಹೋಗ್ತಾ ಇದೆ. ಆದರೆ ಒಂದು ಮಾತಿದೆ, ನಮ್ಮ ಆನೇಕಲ್ಲಲ್ಲಿ ಎಷ್ಟು ಮಾತ್ರ ಜನ ನೋಡ್ತಾ ಇದ್ದಾರೆ ಅಂತ. ನನ್ನ ಆಸೆ ಆನೇಕಲ್ಲಲ್ಲಿ ಫಸ್ಟು ಆ ಸಿನಿಮಾನ ದೊಡ್ಡ ಮಟ್ಟಕ್ಕೆ ಹಿಟ್ ಮಾಡಿಕೊಡ್ಬೇಕು ಅಂತ ತಮಗೆಲ್ಲ ಕೇಳ್ಕೋತಾ ಇದ್ದೀನಿ. ಯಾಕಂದ್ರೆ ನಾನು ಎಲ್ಲಾನ ಮಾತಾಡಕ್ಕೆ ನಿಮ್ಮ ಕ್ಷೇತ್ರ ಏನು, ನಿಮ್ಮ ತಾಲೂಕೇನು ಅಂತ ಕೇಳ್ತಾರೆ. ಅದಕ್ಕೆ ನನ್ನ ತಾಲೂಕಿನ ಪರವಾಗಿ ನೀವೆಲ್ಲರೂ ನಿಂತು ಆ ಸಿನಿಮಾನ ಫ್ಯಾಮಿಲಿ ಸಮೇತ ನೋಡಿ, ನಾವು ಸಮಾನತೆಯ ಸಾರ ಕೊಟ್ಟಿದ್ದೀವಿ. ಆ ಸಮಾನತೆನ ಮೊದಲು ಸಾರಿದ್ದು ಇಲ್ಲಿ ಪಿಳ್ಳಪ್ಪ ಸ್ವಾಮಿಗಳಿದ್ದಾರೆ. ಪಿಳ್ಳಪ್ಪ ಸ್ವಾಮಿಗಳ ದೇವಸ್ಥಾನ ಎಷ್ಟು ಜನ ನೋಡಿದ್ದೀರಾ? ಕೈ ಎತ್ತಿ.
ಅವತ್ತೇ ಅವರು ಸಾರಿದ್ರು. ಈ ಕಡೆ ತಿಮ್ಮರಾಯಪ್ಪ ಸ್ವಾಮಿ, ಆ ಕಡೆ ಹುಸ್ಕೂರು ಮದ್ದೂರಮ್ಮ, ಈ ಕಡೆ ರಾಮದೇವರು, ಎಲ್ಲ ದೇವಸ್ಥಾನಗಳಿಗೂ ನಾವು ಅವಾಗ ಓಡಾಡ್ತಾ ಇದ್ದಿದ್ದು ಅಭ್ಯಾಸ ಇದೆ. ನನಗೆ ಈ ಸಿನಿಮಾ ಬಗ್ಗೆ ಮಾತಾಡ್ಬೇಕಾದ್ರೆ ನನ್ನ ಎಲ್ಲ ಪ್ರೀತಿಯ ಸ್ನೇಹಿತರು, ನಮ್ಮ ಎಲ್ಲ ಟೀಮ್ ಬಂದ್ರು ನಮ್ಮ ಮನೆಗೆ. ಸೊ ಹಾಗಾಗಿ ನಿಮಗೂ ಕೂಡ ಧನ್ಯವಾದ ತಿಳಿಸ್ತೀನಿ. ನಮ್ಮ ಯೂತ್ ಕಾಂಗ್ರೆಸ್ ಇವರು ಹೀರೋ ಅವರಾಗ್ಬೋದು, ಮನೋಹರ್ ಅವರಾಗ್ಬೋದು. ಮತ್ತೆ ಈ ಸಿನಿಮಾನ ತುಂಬಾ ದೊಡ್ಡ ಮಟ್ಟಕ್ಕೆ ನಿಲ್ಲಿಸೋದಕ್ಕೆ ಆನೇಕಲ್ ಎಂ ಎಲ್ ಎ ಅವರು, ಮದ್ದೂರಪ್ಪನವರು ಎಲ್ಲ ಮುಂದೆ ನಿಂತು, ಸದ್ದಾಮ್ ಅವರು ನಮ್ಮ ಕ್ಷೇತ್ರದ ವ್ಯಾಲ್ಯೂ ಏನು ಅಂತ ತೋರಿಸ್ಕೊಡ್ಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಹಾಗಾಗಿ ನೀವೆಲ್ಲ ಎಲ್ರನ್ನೂ ಕಳಿಸುವಂತ ಕಾರ್ಯಕ್ರಮ ಮಾಡಿ ಮದ್ದೂರಪ್ಪನವರು ಗೆಲ್ಸ್ಕೊಡ್ಬೇಕು. ಯಾಕಂದ್ರೆ ಎಂ ಎಲ್ ಎ ಅವ್ರು ಬಿಸಿ ಇರ್ತಾರೆ, ಎಲ್ಲೋದ್ರು ಪಾಪ ನಿಮ್ ಬಗ್ಗೆ ಹೇಳ್ತಾ ಇರ್ತಾರೆ, ಮದ್ದೂರಪ್ಪ ಅವ್ರು ತಿಳಿಸಿ ಅಂತ. ಹಾಗಾಗಿ ತಾವು ಗೆಲ್ಸ್ಕೊಡ್ಬೇಕು. ಹಾಗಾಗಿ ಎಂ ಎಲ್ ಎ ಅವರು ಕೂಡ ಮದ್ದೂರಪ್ಪ ಅಂದ್ರೆ ತುಂಬಾ ಪ್ರೀತಿ, ಯಾವಾಗ್ಲೂ ಎಲ್ಲೋದ್ರು ಮದ್ದೂರಪ್ಪ ಮದ್ದೂರಪ್ಪ ಅಂತ ಇರ್ತಾರೆ. ಸೊ ಆ ಪ್ರೀತಿ ವಿಶ್ವಾಸ ಯಾವಾಗ್ಲೂ ಅವ್ರ ಮೇಲಿದ್ದು ಒಂದು ಒಂದು ದೃಷ್ಟಿ ಅವ್ರ ಮೇಲೂ ಬೀರ್ಲಿ ಯಾವಾಗ್ಲೂ. ತುಂಬಾ ಒಳ್ಳೆ ಮನುಷ್ಯ ಮದ್ದೂರಪ್ಪ. ನನಗೆ ಒಂದೊಂದು ಆಸೆ ಇದೆ, ಇವತ್ತಿನ ಎಲ್ಲ ನಮ್ಮ ಆನೇಕಲ್ ಕ್ಷೇತ್ರದಲ್ಲಿ ಸುಮಾರು ಜನ ಮಕ್ಕಳು ಎಲ್ಲ ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದು ಮುಂದಿನ ದಿವಸಗಳಲ್ಲಿ ಅವರಿಗೆ ಆಗ್ಲಿ ಅದು. ಆದ್ರೆ ಅವರ ಮಕ್ಕಳೆಲ್ಲರೂ ಓದಿ ದೊಡ್ಡ ದೊಡ್ಡ ಅಧಿಕಾರಿಗಳಾಗ್ಲಿ ಆದ್ರೆ ಆಗ್ಲಿ ಅನ್ನೋ ನನ್ನ ಆಸೆ ಯಾವಾಗ್ಲೂ. ಸಾಕು ಈ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಾ ಕಷ್ಟ ಅನುಭವಿಸ್ತಾ ಯಾರ್ಯಾರು ದುಡಿತಾ ಇದ್ದೀರಾ, ನಿಮ್ಮ ನಿಮ್ಮ ಮಕ್ಕಳನ್ನ ದಯಮಾಡಿ ಓದಿಸಿ. ಮುಂದೊಂದು ದಿವಸ ಅವರೆಲ್ಲರೂ ಅಧಿಕಾರಾಗಿ ಅಧಿಕಾರಿಗಳಾಗಿ ಬೆಳಿಬೇಕು ಅನ್ನೋ ಆಸೆ. ಶಾಲಾ ಕಾಲೇಜುಗಳು ತುಂಬಾ ದೊಡ್ಡ ಮಟ್ಟಕ್ಕೆ ಇಲ್ಲಿ ಮಕ್ಕಳನ್ನ ಸ್ಕೂಲ್ಗೆ ಕಳಿಸಿ, ಕೆಲವು ಸ್ಪೋರ್ಟ್ಸ್ ಕಾರ್ಯಕ್ರಮಗಳಿಗೆ ಎಂ ಎಲ್ ಎ ಅವರು ಒಂದಷ್ಟು ಸಹಕಾರ ಮಾಡಿಕೊಟ್ಟು ನಮ್ಮಲ್ಲಿ ಒಳ್ಳೊಳ್ಳೆ ಸ್ಪೋರ್ಟ್ಸ್ ಮ್ಯಾನ್ಸ್ ಇದ್ದಾರೆ. ನಾನು ಇಲ್ಲೇ ಹಿಂದೆಗಡೆ ವಿಧಾತ ಸ್ಕೂಲಲ್ಲೇ ಓದಿದ್ದು. ವಿಧಾತ ಸ್ಕೂಲಲ್ಲಿ ಓದ್ತಾ ಇದ್ದೆ. ರಾತ್ರಿ ಹೊತ್ತಿಗೆ
ಕೂತ್ಕೊಂಡ್ಬಿಟ್ಟವ್ರೆ. ಇಲ್ಲಿರೋರ್ಗೆಲ್ಲ ಒಂದು ನನ್ನ ನನ್ನ ರಿಕ್ವೆಸ್ಟ್, ಇಲ್ಲಿರೋರ್ಗೆ, ಇಲ್ಲಿ ಕೂತಿರೋರ್ಗೆ ಎಲ್ರಿಗೂ ಒಂದು ರಿಕ್ವೆಸ್ಟ್. ಅಣ್ಣ ಶಿವಣ್ಣ, ಶಿವಣ್ಣರೇ, ಹಾ ನೀವು ಮಾತಾಡಿ. ಡೈರೆಕ್ಟರ್ ಮಾತಾಡಿದ್ಮೇಲೆ ಇಲ್ಲಿ ಹಿಂದೆ ಇರೋರ್ಗೆ ಎಲ್ರಿಗೂ ಒಂದು ರಿಕ್ವೆಸ್ಟು, ಎಲ್ಲ ಮುಂದೆ ಬಂದು ಕೂತ್ಕೊಂಡ್ರೆ ನೀವು ನಮ್ಮ ಪ್ರೋಗ್ರಾಮ್ ನೋಡ್ಬೋದು. ಇಲ್ಲಾಂದ್ರೆ ಯಾರು ಕಲಾವಿದರು ಕಾಣ್ ಎಲ್ಲಿ ಯಾರು ಎಲ್ಲ ಸಂಘದ ಸಂಸ್ಥೆಯ ಎಲ್ಲರೂ ಮುಂದೆ ಹೋಗ್ಬೋದು, ಎಲ್ಲರೂ ಮುಂದೆ ಹೋಗ್ಬೋದು.
ನನ್ನನ್ನ ಇವತ್ತು ಇಷ್ಟು ದೊಡ್ಡ ಮಟ್ಟಕ್ಕೆ ನಿಲ್ಲಿಸಿದಂತ ನಮ್ಮ ನಿರ್ದೇಶಕರು, ಲ್ಯಾಂಡ್ ನಿರ್ದೇಶಕರು, ನನ್ನ ಪ್ರೀತಿಯ ಸಹೋದರ ಕೂಡ ಎರಡು ಮಾತಾಡ್ತಾರೆ. ಅದಾದ್ಮೇಲೆ ನಮ್ಮ ಡ್ರ್ಯಾಗನ್ ಅವರು ಮಾತಾಡ್ತಾರೆ.
ಆ, ಎಲ್ರಿಗೂ ನಮಸ್ಕಾರ. ಲ್ಯಾಂಡ್ ಲಾರ್ಡ್ ಎರಡನೇ ವೀಕ್ ಎರಡನೇ ವಾರದತ್ತ ನಡೀತಾ ಇದೆ. ಆಕ್ಚುಲಿ ಒಂದು ಸಕ್ಸಸ್ ಪ್ರೆಸ್ ಮೀಟ್ ಮಾಡಬೇಕಿತ್ತು, ಆಗ್ಲಿಲ್ಲ. ಇಲ್ಲಿಂದನೇ ಶುರು ಆಗ್ತಿರೋದು ತುಂಬಾ ಖುಷಿ ಇದೆ. ನಿಮ್ಮ ಮುಂದೆ ಲ್ಯಾಂಡ್ ಲಾರ್ಡ್ ಸಕ್ಸಸ್ ಜಾತ್ರೆ ಶುರುವಾಗಿದೆ. ನೀವೆಲ್ಲ ನೋಡಿ, ಸಪೋರ್ಟ್ ಮಾಡಿ, ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ ಅಂತ ಕೇಳ್ಕೊಳ್ತಾ ನನ್ನ ಮಾತು ಮುಗಿಸ್ತೀನಿ. Thank you.
ನನ್ನ ಇನ್ನೊಬ್ಬ ಸ್ನೇಹಿತರಾದ ಪದ್ದು ಅವರ ಹೆಸರು ಮರ್ತುಬಿಟ್ಟಿದ್ದೆ. ಹಾಗಾಗಿ ನಾವು ಪ್ರೀತಿಯಿಂದ ಪದ್ದು ಪದ್ದು ಅಂತ ಕರಿತೀವಿ ಯಾವಾಗ್ಲೂ. ಒಳ್ಳೆ ಅವರು ಕೂಡ ಸಮಾಜ ಸೇವೆಯಲ್ಲಿ. ನಿನ್ನ ಹೆಸರು ಹೇಳ್ಬೇಕಾ? ಪಾಪ ಬಾ ಬಾ ಬಾ. ಈ ಎಲ್ಲಪ್ಪನ್ ಮರಿಬೇಡ್ರಪ್ಪ. ಬಾಪ ಎಲ್ಲಪ್ಪ, ಬಾ ಬಾ ಬಾ. ನಿನ್ನ ಹೆಸರು ಹೇಳ ಕಂದ. ಮನು ನಮ್ಮ ಅವರು ನಮ್ಮ ಹೀರೋ.
ಇದೇನು ಒಂದು ಸೆಲೆಬ್ರೇಷನ್ ಮಾಡ್ತಾ ಇದೀವಿ. ಈ ಸೆಲೆಬ್ರೇಷನ್ ಥಿಯೇಟರ್ ನೋಡಕ್ ಇಷ್ಟಪಡ್ತಾ ಇದೀವಿ. ದಯವಿಟ್ಟು ಥಿಯೇಟರ್ ನೋಡಿ ಫಿಲ್ಮ್ ಮಾಡಿ ಆಶೀರ್ವಾದ ಮಾಡಿ. Thank you.
ಅವ್ರಿಗೋಸ್ಕರ ಅಲ್ಲ, ನಿಮ್ಮ ಮನರಂಜನೆಗೋಸ್ಕರ, ಅವರು ಮನರಂಜನೆಗೋಸ್ಕರ ನಮ್ಮ ಶಿವಣ್ಣವ್ರು ಹಮ್ಮಿಕೊಂಡಿದ್ದಾರೆ. ಇದು ತುಂಬಾ ಇಂಪಾರ್ಟೆಂಟ್. ಜನರ ಖುಷಿ, ಅವರ ಮನರಂಜನೆ ಅವರ ಉದ್ದೇಶ ಆಗಿರೋದ್ರಿಂದ ಶಿವಣ್ಣನವರು ಇದೇ ರೀತಿ ವರ್ಷ ವರ್ಷವೂ ಜನರ ಸೇವೆ ಮಾಡಲಿ, ಮುಂದಿನ ಎಲೆಕ್ಷನ್ ಅಲ್ಲಿ ಕೂಡ ಅವರು ಗೆದ್ದು ಬಂದು ನಿಮ್ಮ ಸೇವೆಯನ್ನ ಮಾಡಲಿ, ನಿಮಗೆ ಮನರಂಜನೆಯನ್ನ ಕೊಡ್ಲಿ ಅಂತ ನಾನು ಬಯಸ್ತೀನಿ. ನಮಸ್ಕಾರ.
ಇವತ್ತು ಶಾಸಕರ ಹುಟ್ಟುಹಬ್ಬ ಆಚರಣೆ ಮಾಡಿದ್ವಿ. ಇದು ಸಂಗೀತದ ಉತ್ಸವ ಅಂತ ಏನು ನಾವು ಟೈಟ್ಲ್ ಕೊಟ್ಟಿದ್ವಿ, ನಿಜವಾಗಲೂ ಇವತ್ತು ಸಂಗೀತದ ಉತ್ಸವನೇ ನಡೀತು. ಯಾಕಂತೇಳಿದ್ರೆ ಸಮಸ್ತ ಆನೇಕಲ್ ತಾಲೂಕಿನ ಜನತೆ ಬಂದು ಇಲ್ಲಿ ನಾವು ಸುಮಾರು ಒಂದು ಐದರಿಂದ ಹತ್ತು ಸಾವಿರ ಚೇರ್ ಹಾಕಿದ್ವಿ. ಆ ಚೇರನ್ನು ಮೀರಿ ಸುತ್ತು ಆ ಮೈದಾನ ಸುತ್ತ ನಿಂತಿದ್ರು. ಮತ್ತು ಇದುವರೆಗೂ ಇದ್ದು ನಮ್ಮ ಶಿವಣ್ಣವರಿಗೆ ಶುಭ ಹಾರೈಸಿದ್ದಾರೆ. ಮೊದಲ ಬಾರಿಗೆ ನಮ್ಮ ತಾಲೂಕಿನ ಜನತೆಗೆ ನಾನು ಧನ್ಯವಾದಗಳು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮುಖ್ಯವಾಗಿ ನಮ್ಮ ಜೊತೆಲಿರ್ತಕ್ಕಂಥ ಎಲ್ಲ ಅಭಿಮಾನಿ ಬಳಗದ ಎಲ್ಲ ಗುರು ಹಿರಿಯರಿಗೂ, ದೊಡ್ಡವ್ರಿಗೂ, ಎಲ್ರಿಗೂ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ತಿಳಿಸೋಕ್ಕೆ ಬಯಸ್ತೇನೆ. ವಿಶೇಷವಾಗಿ ಎಲ್ಲ ನಾಯಕರು ಬಂದಿದ್ದರು ಇವತ್ತು. ನಮ್ಮ ಚಲನಚಿತ್ರ ನಿರ್ಮಾಪಕರು ನಮ್ಮ ಗುರುಗಳಾದಂಥ ಸಿ ಆರ್ ಮನೋಹರ್ ಅವರು ಬಂದಿದ್ದರು, ಮತ್ತು ಈಗ ನಮ್ಮ ಮದ್ದೂರಪ್ಪನವ್ರು ಬಂದಿದ್ದರು, ಸದಮಣ್ಣವ್ರು ಬಂದಿದ್ದರು, ದುನಿಯಾ ವಿಜಯ್ ಬಂದಿದ್ದರು, ಪದ್ಯವರು ಬಂದಿದ್ದರು, ನಮ್ಮ ಹರೀಶ್ ಗೌಡರು ಬಂದಿದ್ದರು. ಸುಮ್ಮ ತುಂಬ ಅನೇಕ ನಾಯಕರು ಬಂದು ನಮಗೆ ಇವತ್ತು ನನ್ನ ನನಗೆ ವೈಯಕ್ತಿಕವಾಗಿ ನನಗೆ ಮನೋಹರಿಗೆ ಶಕ್ತಿ ತುಂಬಿದ್ದಾರೆ. ನಾವು ಈ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ನಾವು ಈ ಕಾರ್ಯಕ್ರಮ ಹಿಂಗೆ ಮಾಡ್ತೀವಿ ಅಂತೇಳಿ. ಇವತ್ತು ನಮಗೆ ಜನ ನೋಡೇನೆ ನಮಗೆ ತುಂಬ ಖುಷಿ ಆಯಿತು. ಯಾಕಂದರೆ ಇಷ್ಟೊಂದು ಅಭಿಮಾನ ಇಟ್ಟಿದ್ದಾರೆ ಶಿವಣ್ಣ ಮೇಲೆ ಅಂಥೇಳಿ ನಮಗೆ ತುಂಬ ಖುಷಿ ಆಯಿತು. ನಿಜವಾಗ್ಲೂ ಈ ವಾಹಿನಿ ಮುಖಾಂತರ ಬಂದಿರತಕ್ಕಂಥ ನಮ್ಮ ಜನತೆಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತೇನೆ. ಯಾಕಂತ ಹೇಳಿದ್ರೆ ಈ ಆನೇಕಲ್ ತಾಲೂಕು ಇತಿಹಾಸದಲ್ಲಿ ನಾನು ಸುಳ್ಳು ಹೇಳ್ತಲ್ಲ, ಬೇಕಾದ್ರೆ ನಮ್ಮದು ವಿಟಿಗಳು ಫೇಸ್ಬುಕ್ಕು ಲೈವ್ ತೆಗೆದು ನೋಡ್ರಿ, ಆನೇಕಲ್ ಇತಿಹಾಸದಲ್ಲಿ ಇಷ್ಟೊಂದು ಜನ ಬಂದು ಈ ಒಂದು ಕಾರ್ಯಕ್ರಮನ ವೀಕ್ಷಿಸಿ ವೀಕ್ಷಣೆ ಮಾಡಿರೋದು, ಯಾರಾದರೂ ನೀವು ಈ ಫೇಸ್ಬುಕ್ ಆಗಲಿ ಲೈವ್ ನೋಡ್ತಾರೋರು ಇತಿಹಾಸದಲ್ಲಿ ಇದೇ ಫಸ್ಟ್ ಅಂತ ನಾನಂತೂ ಭಾವಿಸಿದ್ದೀನಿ. ನಾಳೆ ನಮಗೆ ಕಾಮೆಂಟ್ ಮುಖಾಂತರ ನೀವು ತಿಳಿಸಿ, ನಮ್ಗೆ ಅಷ್ಟೇ ಸಂತೋಷ. ನೀವು ಬಂದಿದ್ದೀರಿ, ಯಶಸ್ವಿಯಾಗಿ ಈ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದೀರಿ. ಮಾಧ್ಯಮದವ್ರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಯಾಕಂತ ಹೇಳಿದ್ರೆ ನಮಗೆ ಒಂದು ವಾರದಿಂದಲೂ ನೀವು ಬಂದು ನಮಗೆ ಸಹಕಾರ ಮಾಡಿ ಪ್ರಚಾರ ಮಾಡಿ ಇಷ್ಟೊಂದು ಜನಗಳನ್ನು ಕರೆಸೋದಕ್ಕೆ ನೀವು ಪ್ರಮುಖ ಕಾರಣರಾಗಿರ್ತೀರಿ ಮಾಧ್ಯಮದವರು. ನಿಮಗೆ ಈ ಒಂದು ವಾಹಿನಿ ಮುಖಾಂತರ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಮತ್ತು ಆರಕ್ಷಕ ಠಾಣೆಯವ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ. ಯಾವುದೇ ಒಂದು ಸಣ್ಣ ಇರುವೆ ಗಾತ್ರ ಒಂದು ಚೂರು ಏನು ಗಲಾಟೆ ಆಗದೆ ಏನು ತೊಂದರೆ ಇಲ್ಲದೆ ನಡೀತು. ಅದರಲ್ಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಬಂದಿದ್ದಂತೂ ನಮ್ಗೆ ಇನ್ನೂ ಸಂತೋಷ ಆಗಿದೆ. ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ನಿಮ್ಗೆಲ್ರಿಗೂ ತಾಲೂಕಿನ ಜನತೆಗೆ ನಾನು ಬಿ ಶಿವಣ್ಣ ಅಭಿಮಾನಿಗಳ ಬಳಗದ ವತಿಯಿಂದ ಧನ್ಯವಾದಗಳನ್ನು ತಿಳಿಸ್ತೀನಿ.
ಶಿವಣ್ಣ ಅಭಿಮಾನಿ ಬಳಗದ ವತಿಯಿಂದ ಏನು ಇವತ್ತು ನಾವು ಪ್ರಪ್ರಥಮವಾಗಿ ನಮ್ಮ ತಾಲೂಕಿನಲ್ಲಿ ಇತಿಹಾಸದಲ್ಲಿ ಇದೊಂದು ಪ್ರಪ್ರಥಮ ಬಾರಿಗೆ ಇದೊಂದು ಹುಟ್ಟುಹಬ್ಬದ ಪ್ರಯುಕ್ತ ಒಂದು ಸಂಗೀತ ಉತ್ಸವ ಕಾರ್ಯಕ್ರಮವನ್ನು ನಮ್ಮ ಸಾಧು ಕೋಕಿಲ ಟೀಮ್ಗೆ ನಾವು ಒಪ್ಸಿದ್ರಿ. ನಿಜಕ್ಕೂ ತುಂಬಾ ಖುಷಿ ಆಗ್ತಾ ಇದೆ. ಯಾಕಂತಂದರೆ ನಾವು ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತ ಹೆಚ್ಚು ಜನ ಇವತ್ತು ಬಂದಿದ್ದಾರೆ. ನನಗೆ ಏನು ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ, ಬಟ್ ತುಂಬ ಅಂದರೆ ತುಂಬ ಖುಷಿಯಾಗಿದೆ. ಯಾಕಂದರೆ ಪ್ರತಿಯೊಬ್ಬರು ಎಲ್ಲ ಸಾರ್ವಜನಿಕರು, ಅದರಲ್ಲಿ ಮಹಿಳೆಯರು, ಯುವಕರು, ಮಕ್ಕಳು ಎಲ್ಲರೂ ಕೂಡ ಪ್ರೀತಿಯಿಂದ ಬಂದು, ಯಾಕಂತಂದರೆ ಈ ಒಂದು ಮಧ್ಯರಾತ್ರಿ ಹನ್ನೊಂದುವರೆವರೆಗೂ ಕೂಡ ಬಂದು ಇದ್ದು ಅವರು ಅವರ ಸಮಯವನ್ನೆಲ್ಲ ಕಳೆದಿದ್ದಾರೆ. ಅದಕ್ಕೆ ನನ್ನ ಚಿರಋಣಿ. ಹಾಗೆ ಈ ಒಂದು ಅಭಿಮಾನಿ ಬಳಗದಿಂದ ವತಿಯಿಂದ ನಾವು ಮಾಡಿದ ಈ ಕಾರ್ಯಕ್ರಮವನ್ನು ಸ್ಪಂದಿಸಿದ ಎಲ್ಲ ಹಿರಿಯರಿಗೂ, ಯಾಕಂದರೆ ನಾವು ಒಬ್ಬರ ಹೆಸರು ಹೇಳಿದ್ರೆ ತಪ್ಪಾಗ್ತದೆ, ಎಲ್ಲ ನಮ್ಮ ನಮ್ಮ ತಾಲೂಕಿನ ನಮ್ಮ ಕಾಂಗ್ರೆಸ್ ಲೀಡ್ರು, ಸೀನಿಯರ್ ಲೀಡರ್ಗಳು ಎಲ್ರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ನಮ್ಮ ಈ ಅಭಿಮಾನಿ ಬಳಗಕ್ಕೆ ಅವರೇ ಶಕ್ತಿ. ಯಾಕಂದ್ರೆ ನಮ್ಮ ಪಾರ್ಟಿ ಕಾರ್ಯಕರ್ತರಾಗಿರ್ಬೋದು, ನಮ್ಮ ಸೀನಿಯರ್ ಲೀಡರ್ಗಳಾಗಿರ್ಬೋದು, ಇವತ್ತು ಅವರೆಲ್ಲರೂ ಸಪೋರ್ಟ್ ಮಾಡೋದ್ರಿಂದ ಈ ಒಂದು ಕಾರ್ಯಕ್ರಮ ನಮಗೆ ಇವತ್ತು ಸಕ್ಸಸ್ ಆಗಲು ಕಾರಣ ಆಯಿತು. ಹಾಗೆ ಬಂದಂಥ ಎಲ್ರಿಗೂ ಕೂಡ ಒಂದು ನಮ್ಮ ಒಂದು ಆನೇಕಲ್ನ ಸಮಸ್ತ ನಾಗರಿಕ ಬಂಧುಗಳಿಗೆ ನಾನು ಧನ್ಯವಾದನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಕೊನೆಯದಾಗಿ ನಮ್ಮ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ನಮ್ಮ ಎಮ್ ಎಲ್ ಎ ಸಾಹೇಬರಿಗೆ. ಮುಂದಿನ ದಿನಗಳಲ್ಲಿ ಅವರು ಸಚಿವರಾಗಬೇಕು ಅಂತ ನಾನು ತುಂಬುರದಿಂದ ಕೇಳ್ಕೊತೀನಿ.
ಹೇಳಬೇಕು ಅಂದರೆ ನಮ್ಮ ಆನೇಕಲ್ಲಿನ ಅಭಿವೃದ್ಧಿಯ ಹರಿಕಾರರು ಅಂತಲೇ ಹೇಳಬೇಕು. ಯಾಕೆ ಅಂದರೆ ನಾವು ಈಗ ನೋಡ್ತಾ ಇರ್ತಕ್ಕಂಥ ರಸ್ತೆಗಳು, ಡಬಲ್ ರಸ್ತೆಗಳಿರ್ಬೋದು ಅಥವಾ ಕಾವೇರಿ ನೀರಿನ ಬಗ್ಗೆ ಇರ್ಬೋದು, ನಮ್ಮ ಆನೇಕಲ್ನಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಶಾಸಕರಾದ ನಂತರ ಅನೇಕ ಕಾರ್ಯಕ್ರಮಗಳನ್ನು ಜಾರಿಗೆ ತಂದಿದ್ದಾರೆ. ಹಾಗೆ ಅನೇಕ ಜನೋಪಯೋಗಿ ಕಾರ್ಯಕ್ರಮಗಳು, ಬಡವರಿಗೆ, ನಿರುದ್ಯೋಗಿಗಳಿಗೆ ಕೆಲಸಗಳನ್ನ ಕೊಡಿಸೋದಿರ್ಬೋದು, ಉದ್ಯೋಗ ಮೇಳಗಳನ್ನ ಮಾಡೋದಿರ್ಬೋದು, ಇಂಥದ್ದೆಲ್ಲ ಅನೇಕ ಜನೋಪಯೋಗಿ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಹಾಗೆ ನಮ್ಮ ಯಲ್ಲಪ್ಪಣ್ಣ ಅವರು ನನಗೆ ಈ ಒಂದು ಅವಕಾಶ ಕೊಟ್ಟು ಕೆಲಸ ಮಾಡಲಿಕ್ಕೆ ಇಲ್ಲಿ ಅವರು ಪರವಾಗಿ ಅವಕಾಶ ಕೊಟ್ಟಿದ್ದಾರೆ. ಭಾಳ ಅದ್ಭುತವಾಗಿ ಇಂಥ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ಎಲ್ರಿಗೂ ಕೂಡ ಆಯೋಜನೆ ಮಾಡಿದವ್ರಿಗೆ ಭಗವಂತ ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ. ನಮ್ಮ ಆನೇಕಲ್ ಬಿ ಶಿವಣ್ಣ ಅವರು ಮುಂದಿನ ದಿನಗಳಲ್ಲಿ ಸಚಿವರಾಗಿ ಇಂಥ ಒಂದು ದೊಡ್ಡ ವೇದಿಕೆಯಲ್ಲಿ ಆಗಮಿಸಲಿ ಅಂತ ನಾನು ಶುಭ ಕೋರ್ತೀನಿ. ಮತ್ತೊಮ್ಮೆ ಹುಟ್ಟಿದ ಹಬ್ಬದ ಶುಭಾಶಯ.